Hi friends, welcome to Rajini Express. ನಾನು ರಜಿನಿ. ಈ ವಿಡಿಯೋಲಿ ದರ್ಶನ್ ಅವ್ರಿಗೆ ಸಂಬಂಧಪಟ್ಟದ್ದು ಮೂರು ಇನ್ಫಾರ್ಮೇಷನ್ ಇದೆ. ಮೊದಲನೇದೇನು ಅಂದರೆ, ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ, ದರ್ಶನ್ ಅವರು ಅವರ ಸ್ನೇಹಿತರ ಜೊತೆ, ಆಪ್ತರ ಜೊತೆ ಜಾಹಿದ್ ಖಾನ್ ಅವ್ರದ್ದು ಬರ್ಡೇನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಹೂಗುಚ್ಛಗಳನ್ನ ನೀಡೋ ಮೂಲಕ ಜಾಹಿದ್ ಖಾನ್ ಅವ್ರಿಗೆ ಶುಭ ಹಾರೈಸ್ತಾ ಇದ್ದಾರೆ. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಎರಡನೇ ಸುದ್ದಿ ಏನು ಅಂತಂದರೆ, ನಿನ್ನೆ ತಾರೆ ಅನೌನ್ಸ್ ಮಾಡಿದ್ರು ಡೆವಿಲ್ದು. ಕಮೆಂಟ್ ಬಾಕ್ಸಲ್ಲಿ ಯಾರೋ ಕಮೆಂಟ್ ಮಾಡಿದರು 16ನೇ ತಾರೀಕು ರಾತ್ರಿ ಅಂತ. ಇಲ್ಲ, 15ನೇ ತಾರೀಕು ರಾತ್ರಿ, ಅಂದರೆ ಅವ್ರ ಬರ್ಡೇ ಹಿಂದಿನ ದಿನ ಮಿಡ್ ನೈಟು, ಅಂದರೆ ಅರೌಂಡ್ 11:59ಕ್ಕೆ ಡೆವಿಲ್ ಮೂವಿದು ಫಸ್ಟ್ ಲುಕ್ ಟೀಸರ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಎಲ್ಲಿ? ಸರಿಗಮ ಯೂಟ್ಯೂಬ್ ಚಾನಲಲ್ಲಿ. ಮಿಸ್ ಮಾಡದೆ ಎಲ್ಲರೂ ಕೂಡ ಆ ಯೂಟ್ಯೂಬ್ ಚಾನಲಲ್ಲಿ ನೀವು ನೋಡಿ. ಇದು ಡೆವಿಲ್ ರಿಲೇಟೆಡ್ ಆಯಿತು. ನೆಕ್ಸ್ಟ್ ಬಂದರೆ, ದರ್ಶನ್ ಅವರು ಚಂದನವನಕ್ಕೆ ಪಾದಾರ್ಪಣೆ ಮಾಡಿ 25 ವರ್ಷಗಳನ್ನು ಪೂರೈಸಿದ್ದಾರೆ. ಇದೇ ಶುಭ ಸಂದರ್ಭದಲ್ಲಿ ದರ್ಶನ್ ಅವರ ನೆಚ್ಚಿನ ಸೆಲೆಬ್ರಿಟಿಗಳು, ಸ್ನೇಹಿತರು, ಹಿತೈಷಿಗಳು ಅರ್ಥಪೂರ್ಣವಾದಂಥ ಒಂದು ಸಮಾರಂಭವನ್ನು ಏರ್ಪಡಿಸಿದ್ದಾರೆ. ಅದು ಇದೇ ಫೆಬ್ರವರಿ 17ನೇ ತಾರೀಕು ಬೆಳ್ಳಿ ಪರ್ವ D25 ಅನ್ನೋ ಒಂದು ಕಾರ್ಯಕ್ರಮ ನಡೀತಾ ಇದೆ. ಸಾವಿರಾರು ಅಭಿಮಾನಿಗಳ ಸಮ್ಮುಖದಲ್ಲಿ ಈ ಒಂದು ಸಮಾರಂಭ ನಡೀತಾ ಇದ್ದು, ಕನ್ನಡ ಚಿತ್ರರಂಗದಲ್ಲಿ 25 ವರ್ಷ ಪೂರೈಸಿರುವಂತಹ ದರ್ಶನ್ ಅವರಿಗೆ ಸನ್ಮಾನ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಶ್ರೀರಂಗಪಟ್ಟಣದ ಶ್ರೀರಂಗನಾಥ ಸ್ವಾಮಿ ದೇವಸ್ಥಾನದ ಮೈದಾನದಲ್ಲಿ ಬೆಳ್ಳಿ ಪರ್ವ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ವಿನೋದ್ ರಾಜ್ಕುಮಾರ್, ವಿನೋದ್ ಪ್ರಭಾಕರ್, ಸತೀಶ್ ನೀನಾಸಂ, ಡಾಲಿ ಧನಂಜಯ್, ಅಭಿಷೇಕ್, ಅಂಬರೀಷ್, ಧನ್ವೀರ್, ಚಿಕ್ಕಣ್ಣ, ಜಾಯಿದ್ ಖಾನ್, ಶಿವರಾಜ್ KR ಪೇಟೆ, ಸೂರಜ್ ಸೇರಿದಂತೆ ಹಲವು ನಟ ನಟಿಯರು ಪಾಲ್ಗೊಳ್ತಾ ಇದೆ. ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳು ಕೂಡ ಜರುಗ್ತಾ ಇದೆ. ಆಮೇಲೆ ಹರಿಕೃಷ್ಣ ಅವ್ರದ್ದು ಸಂಗೀತ ಸಂಜೆ ಇರುತ್ತೆ. ಒಂದಷ್ಟು ಜನ ಹೀರೋಯಿನ್ಸ್ಗಳು ಡ್ಯಾನ್ಸ್ ಬೇರೆ ಮಾಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ವಿಶೇಷತೆಗಳು ನಡೀತಾ ಇದೆ. ಸಂಜೆ 5 ಗಂಟೆಗೆ ಪ್ರಾರಂಭ ಆಗ್ತಾ ಇದೆ 17ನೇ ತಾರೀಕು. ಎನಿವೆ, ಇದಾಯಿತು ಈ ಕ್ಷಣದ ಅಪ್ಡೇಟ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye.